ಹಾಯ್, ಹಲೋ, ನಮಸ್ಕಾರ. SHIRI ADUGEಗೆ ಸ್ವಾಗತ. ಇವತ್ತು ನಾ ಉದ್ದಿನ ಬ್ಯಾಳಿ ಮಾಡ್ಲತ್ತಿದ್ದೆ ನೋಡ್ರಿ. ಈಗ ಇಲ್ಲಿ ಇವು ತೊಳೆದು ಇಟ್ಕೊಂಡಿದ್ದೆ. ಇವು ಕುಕ್ಕರಿಗೆ ಹಾಕ್ತೆ ನೋಡ್ರಿ.
ಈ ಉದ್ದಿನ ಬ್ಯಾಳಿಗಳು
ಎಷ್ಟು ನೀರು ಹಾಕೊಂಬರ್ರಿ. ಇವಾಗ ಒಣಗಿನ ಮೆಣಸಿನ್ಕಾಯಿ ಖಾರ ಹಾಕೊಲತ್ತೀನಿ ನೋಡ್ರಿ. ನೀವು ಹಸಿ ಮೆಣಸಿನ್ಕಾಯ್ದು ಹಾಕೋಬಹುದ್ರಿ. ಒಂದು ಸ್ಪೂನ್ ಹಾಕೊಲತ್ತೀನಿ ನೋಡ್ರಿ, ಒಂದು ಸ್ವಲ್ಪ ಜಾಸ್ತಿ. ಒಂದು ಸ್ಪೂನ್ ಅರಿಶಿಣ ಹಾಕೋಬೇಕ್ರಿ. ಅಲ್ಲ ಬೆಳಗಡಿ ಪೇಸ್ಟ್ ಒಂದು ಸ್ಪೂನು. ಉಪ್ಪು ಹಾಕೋರಿ, ರುಚಿಗೆ ನೋಡಿ ಹಾಕೋರಿ ಉಪ್ಪು. ನಾ ಈಗ ಒಂದು ಸ್ಪೂನ್ ಹಾಕೊಂಡಿದ್ದೆ ನೋಡ್ರಿ. ಇದು ಸಿಂಪಲ್ ಆಗಿ ಮಾಡ್ಬೋದ್ರಿ ಉದ್ದಿನ ಬ್ಯಾಳಿ. ಒಂದು ಸ್ಪೂನ್ ಅಟ್ಟು ಎಣ್ಣೆ ಹಾಕೋಬೇಕು ನೋಡ್ರಿ. ಎಣ್ಣೆ ಹಾಕೊಂಡ್ರೆ ಚಂದ ಮೆತ್ತ ಕುದೀತಾವಂದ್ರೆ ಎಣ್ಣೆ ಹಾಕೋಬೇಕ್ರಿ. ಟೊಮಟೊ ಹಣ್ಣು ಒಂದು ಹಾಕೊಲತ್ತೀನಿ ನೋಡ್ರಿ, ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡ್ಕೊಂಡು. ಇವಾಗ ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇವಾಗ ಚಂದ ಮಿಕ್ಸ್ ಮಾಡ್ಕೊಂಡಿದೆ. ಈಗ ಲಿಡ್ ಕ್ಲೋಸ್ ಮಾಡಿ 3 ವಿಸಲ್ ಹಾಕಿಸ್ಕೋಬೇಕು ನೋಡ್ರಿ. ಚಂದ ಮೆತ್ತ ಕುದೀತಾವ. ಇದು ಹುಣಸೆ ಹಣ್ಣು ಅದ ನೋಡ್ರಿ, ಇಷ್ಟು ನೆನೆಗೆ ಇಟ್ಕೋಬೇಕು ನೀರು ಹಾಕಿ. ಇದು ಒಂದು ದಪ್ಪ ನಿಂಬಿಕಾಯಿ ಇರ್ತದಲ್ಲ ರೀ, ಅಷ್ಟು ಅದ ನೋಡ್ರಿ ಹುಣಸೆ ಹಣ್ಣು. ಇದು ನೆನೆಗೆ ಇಟ್ಕೋತೀರಿ ಬ್ಯಾಳಿಗೆ ಹಾಕ್ಲಕ್ಕ. ಇವಾಗ ನೋಡ್ರಿ, ಇದು ಬ್ಯಾಳಿ ಕುದ್ದದ, 3 ವಿಸಿಲ್ ಆಗ್ಯಾವ್ರಿ. ಈಗ ಇದು ತೆಕ್ಕೋಬೇಕು. ನೋಡ್ರಿ ಕುದ್ದದ ನೋಡ್ರಿ ಚಂದ. ಈಗ ಇದು ಒರೆಸ್ಕೋಬೇಕ್ರಿ ಬ್ಯಾಳಿ. ಇದು ಮೆತ್ತು ಚಂದ ಕುದ್ದದ ನೋಡ್ರಿ. ಈಗ ಇದು ಚಂದ ಒರೆಸ್ಕೋಬೇಕ್ರಿ. ನೀರು ಹಾಕೋತಾ ನೀರು ಹಾಕೋತಾ ಒರೆಸ್ಕೋಬೇಕ್ರಿ. ಒಂದು ಸ್ವಲ್ಪ ನೀರು ಹಾಕೋತೀನಿ ನೋಡ್ರಿ. ನೋಡ್ರಿ ಇವಾಗ ಅದು ಹುಣಸೆ ಹಣ್ಣು ನೆನೆಕಿದ್ದಲ್ಲ ರೀ, ಅದು ಚಂದ ನೆಂದದ್ರಿ. ಕಿವುಚ್ಬಿಟ್ಟು ಅದ್ರ ನೀರು ತೆಕ್ಕೊಂದಿನಿ ನೋಡ್ರಿ ಒಂದು ಬಟ್ಟಲು.
ನೀವು ನೋಡ್ಕೊರ್, ನೀವು ನೋಡ್ಕೊಂಡು ಹಾಕೋರ್ ನಿಮಗೆ ಹುಳಿ ಎಷ್ಟು ಬೇಕಷ್ಟು. ಒಬ್ಬರಿಗೆ ಹುಳಿ ಜಾಸ್ತಿ ಇಷ್ಟ ಇರ್ತದ, ಹಾಗಾಗಿ ನೀವು ನೋಡ್ಕೊಂಡು ಹಾಕೋರಿ.
ಒಬ್ಬೊಬ್ರಿಗೆ ಕಮ್ಮಿ ಹುಳಿ ಇಷ್ಟ ಇರ್ತದ.
ಇವಾಗೆ ನಿಮಗೆ ಎಷ್ಟು ನೀರು ಬೇಕು ಅಷ್ಟು ಹಾಕೋರಿ. ಹಾಕೊಂಡು ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೋಡ್ಕೊಂಡು ಹಾಕೋರಿ. ಹಾಕೊಂಡು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಇವಾಗೆ ಉದ್ದಿನ ಬ್ಯಾಳಿ ಮಾಡ್ಕೋರಿ. ನೋಡ್ರಿ, ಇವಾಗ ವರ್ಸೋದಾಯ್ತು ನೋಡ್ರಿ ಬ್ಯಾಳಿ ಹಿಂಗಾಗ್ಯದ ನೋಡ್ರಿ. ಈ ಉದ್ದಿನ ಬ್ಯಾಳಿನೂ ವೆರೈಟಿ ವೆರೈಟಿ ಮಾಡ್ಕೋಬೋದು ರೀ. ಇದ್ರಾಗ ಹಸಿ ಮೆಣಸಿನ್ಕಾಯಿ ಹಾಕನು ಮಾಡ್ಕೋಬೋದು, ಒಣಗಿನ ಖಾರ ಹಾಕನು ಮಾಡ್ಕೋಬೋದು, ಮತ್ತು ಹಸಿ ಹುಣ್ಚಿಕಾಯಿ ಸಿಗ್ತದಲ್ಲ ರೀ, ಅದು ಹಾಕಿನೂ ಮಾಡ್ಕೋಬೋದು. ಇದಕ್ಕೆ ಬಗಾರ್ ಹಾಕೋಬೇಕ್ರಿ. ಈಗ ಉಳ್ಳಾಗಡ್ಡಿಲಿಂದಾರ ಬಗಾರ್ ಹಾಕೋಬೇಕು, ಬೆಳೆಗಡ್ಡಿಲಿಂದಾರ ಬಗಾರ್ ಹಾಕೋಬೇಕು. ಇವಾಗ ನೋಡ್ರಿ, ಇಲ್ಲೊಂದು ಸಣ್ಣ ಕಡಾಯಿ ಇಟ್ಕೊಂಡಿದ್ದೆ ಉದ್ದಿನ ಬ್ಯಾಳಿ ಬಗಾರ್ ಹಾಕ್ಲಕ್ಕ. ಅದಕ್ಕೊಂದು 2 ಸ್ಪೂನ್ ಎಣ್ಣೆ ಹಾಕೊಂಬರ್ರಿ. ನಾ ಇವತ್ತು ಉಳ್ಳಾಗಡ್ಡಿಲಿಂದ ಬಗಾರ್ ಹಾಕೊಲತ್ತಿದ್ದೆ ನೋಡ್ರಿ. ಸಾಸಿ ಜೀರಿಗೆ ಅರ್ಧ ಸ್ಪೂನು. ಇವು ಚಿಟಪಟ ಅಲತ್ತಾವ ನೋಡ್ರಿ ಸಾಸಿ ಜೀರಿಗೆ. ಒಂದು ಸಣ್ಣದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡ್ರಿ. ಇವು ಚಂದ ಗೋಲ್ಡನ್ ಕಲರ್ ಆಗತನ ಫ್ರೈ ಮಾಡ್ಕೋಬೇಕು ನೋಡ್ರಿ. ಒಂದು ಇದು ಒಣಗಿನ ಮೆಣಸಿನ್ಕಾಯಿ ಅದ ನೋಡ್ರಿ, ಇದು ಹಾಕೋಬೇಕ್ರಿ. ನೋಡ್ರಿ, ಇವಾಗ ಕಲರ್ ಚೇಂಜ್ ಆಗ್ಯಾವ ನೋಡ್ರಿ ಸ್ವಲ್ಪ. ಇವಾಗ ಸ್ವಲ್ಪ ಕರಿಬೇವು ಹಾಕೋಬೇಕ್ರಿ. ಇವಾಗ ಚಂದ ಫ್ರೈ ಆಗ್ಯಾವ ನೋಡ್ರಿ. ಇವಾಗ ಇದು ಬ್ಯಾಳಿಗೆ ಹಾಕೋಬೇಕ್ರಿ, ಬ್ಯಾಳಿಗೆ ಸೇರಿಸ್ಕೋಬೇಕು. ಇದು ಇವಾಗ ಈ ಬ್ಯಾಳಿಗೆ ಹಾಕೋಬೇಕು ನೋಡ್ರಿ. ಇವಾಗ ಇದು ಬ್ಯಾಳಿ ಚಂದ ಕುದಿಬೇಕು ನೋಡ್ರಿ. ಈಗ ಬಗಾರ್ ಹಾಕೊಂಡಿದೇವಲ್ಲ, ಚಂದ ಕುದಿಬೇಕ್ರಿ. ಇವಾಗ ಉಪ್ಪು ನೋಡ್ಕೋರಿ. ನಾ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕೋತೇನೆ ನೋಡ್ರಿ, ಕಮ್ಮಿ ಅದ. ನೀವು ಇವಾಗ ಕೊತ್ತಂಬರಿ ಹಾಕೋತೆ ಅಂದ್ರೆ ಕೊತ್ತಂಬರಿ ಹಾಕೋರಿ ಸ್ವಲ್ಪ. ನೋಡ್ರಿ, ಇವಾಗ ಉದ್ದಿನ ಬ್ಯಾಳಿ ಹಿಂಗೆ ಕುದಿಲತ್ತದ್ರಿ. ಹೆಂಗೆ ಕುದ್ರ ಇದು ಉದ್ದಿನ ಬ್ಯಾಳಿ ಕಂಪ್ಲೀಟ್ ಆಗಿ ಮುಗೀತು ನೋಡ್ರಿ. ಉದ್ದಿನ ಬ್ಯಾಳಿ ಮಾಡಿ ನೋಡ್ರಿ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು.